Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಾಧಿಕಾರಿಗಳ ವಿರುದ್ಧ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಸ್ಟಾರ್ಟ್ ಮಾಡಿದಾಗಲೇ ನಾನು ಅನುಮಾನ ವ್ಯಕ್ತಪಡಿಸಿದ್ದೆ. ಇದೊಂದು ಷಡ್ಯಂತ್ರ, ಕೋಟ್ಯಾಂತರ ಜನರ ಭಕ್ತರ ಭಾವನೆಗಳನ್ನು ಘಾಸಿಗೊಳಿಸೋದಕ್ಕೆ ಮಾಡಿರುವಂಥ ಷಡ್ಯಂತ್ರ, ಅವರ ನಂಬಿಕೆಯನ್ನ ವಿಚಲಿತಗೊಳಿಸೋದಕ್ಕೆ ಮಾಡಿರ್ತಕ್ಕಂಥ ಷಡ್ಯಂತ್ರ. ಧರ್ಮಾಧಿಕಾರಿಗಳನ್ನ ನಡೆದಾಡುವ ದೇವರು ಅಂತ ಭಾವಿಸ್ತಾರೆ, ಆ ಒಂದು ಭಾವನೆಯನ್ನ ದುರ್ಬಲಗೊಳಿಸೋದಕ್ಕೆ ಮಾಡಿರುವ ಷಡ್ಯಂತ್ರ ಅಂತಕ್ಕಂಥ ಮಾತನ್ನ SIT ರಚನೆಗೆ ಮುಂಚೆನೇ ನಾನು ಹೇಳಿದ್ದೆ. ಆ ಸಂದರ್ಭದಲ್ಲಿ ನನ್ನ ಮಾತನ್ನ ಬಹಳ ಜನ ಟೀಕೆ ಮಾಡಿದ್ರು ಸೋಷಿಯಲ್ ಮೀಡಿಯಾದ ಮೂಲಕ. ಟೀಕೆ ಮಾಡಿದ್ ಯಾವ ರೀತಿ ಟೀಕೆ ಮಾಡಿದ್ರು ಅಂತ ಹೇಳಿದ್ರೆ, ನನ್ನ ಮನೆಯಲ್ಲಿ ನನ್ನ ಪತ್ನಿನೇ ಆ ಸೋಷಿಯಲ್ ಮೀಡಿಯಾದೊಂದು ತೋರಿಸಿ ನೋಡಿದ್ರೆ ಏನೆಲ್ಲ ಕಾಮೆಂಟ್ಸ್ ಬಂದಿದೆ ಅಂತೇಳಿ ಹೇಳಿದ್ರು. ನನಗೊಂದು ನಂಬಿಕೆ ಇತ್ತು, ಇದೊಂದು ಕಪೋಲ ಕಲ್ಪಿತ ಆರೋಪ, ನಮ್ಮ ಧರ್ಮಸ್ಥಳ ಮತ್ತು ನಮ್ಮ ಧರ್ಮಾಧಿಕಾರಿಗಳ ಕುಟುಂಬ ಹಾಗಿಲ್ಲ ಅನ್ನುವಂಥ ಬಲವಾದ ನಂಬಿಕೆ ಇತ್ತು. ಆ ನಂಬಿಕೆ ಕಾರಣಕ್ಕೇನೆ ಅವತ್ತು ಸಮರ್ಥನೆಯನ್ನು ಮಾಡಿದ್ದೆ. ಈಗ SITಯೇ ಹೇಳಿದೆ, ಇದು ಅವರ ಪ್ರಾಥಮಿಕ ವರದಿಯಲ್ಲಿ ಷಡ್ಯಂತ್ರ ನಡೆಸಿದ್ದಾರೆ ಅಂತ ಅವರೇ ಹೇಳಿದ್ದಾರೆ. ನಾನೀಗ SITಗೆ ಮತ್ತು ಸರ್ಕಾರಕ್ಕೆ ಆಗ್ರಹಿಸ್ತೇನೆ, ಷಡ್ಯಂತ್ರವನ್ನ ಯಾಕೆ ಮಾಡಿದ್ರು, ಅವರ ಉದ್ದೇಶ ಏನು, ದುರುದ್ದೇಶ ಏನು, ಇದು ಪತ್ತೆ ಆಗಬೇಕು. ಅನುಮಾನ ಇದೆ, ಮತಾಂತರದ ಮಾಫಿಯಾ ಇದ್ರ ಕೈ ಹಿನ್ನೆಲೆಯಲ್ಲಿದೆ ಅಂತ. ಯಾವಾಗ ಧಾರ್ಮಿಕ ಶ್ರದ್ಧೆ ದುರ್ಬಲ ಆಗತ್ತೆ, ಆಗ ಮತಾಂತರದ ಬೆಳೆ ಬೆಳೆಯೋದು ಸುಲಭ ಆಗತ್ತೆ. ಆ ಕಾರಣಕ್ಕೆ ಮತಾಂತರದ ಮಾಫಿಯಾ ತೆರೆಮರೆಯಲ್ಲಿ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದೆ ಅಂತಕ್ಕಂಥ ಅನುಮಾನ ಇದೆ. ಇನ್ನೊಂದು ಅನುಮಾನ ಇದೆ, ನಿಯೋ ಕಮ್ಯುನಿಸ್ಟ್ ಮೆದುಳು. ಅಂದ್ರೆ ಈಗ ಅವರು ಕ್ಲಾಸ್ ಸ್ಟ್ರಗಲ್ ಅಲ್ಲಿ ಸಕ್ಸಸ್ ಕಾಣದೇ ಇದ್ದಾಗ ಅವ್ರೇನ್ ಮಾಡಿದ್ರು, ಕಲ್ಚರಲ್ ಮಾರ್ಕಿಸಮ್ ಮೂಲಕ ಸಣ್ಣ ಸಣ್ಣ ವಿಷಯದಲ್ಲೂ ಒಡೆದಾಳತಕ್ಕಂಥ, ಪರಸ್ಪರ ಎತ್ಕಟ್ತಕ್ಕಂಥ ಒಂದು ಮೆದುಳು ಕೆಲಸ ಮಾಡ್ತಾ ಇದೆ. ಅವರು ಕೂಡ ಇದಕ್ಕೆ ಗೊಬ್ಬರ ನೀರು ಹಾಕಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇನ್ನ ನೆರೆಯ ರಾಜ್ಯ ತಮಿಳುನಾಡಿನ ಒಬ್ಬ ಸಂಸದ ಇವರಿಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾನೆ ಅಂತಕ್ಕಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲವನ್ನೂ ಆಧರಿಸಿ ಸಮಗ್ರ ತನಿಖೆ ಆಗಬೇಕು ಅಂತ ಆಗ್ರಹಿಸ್ತೇನೆ. ಯಾರೇ ಇದ್ರು ಅದು ಕೇವಲ ಇಂಡಿವಿಜುವಲ್ ಇನ್ಸಿಡೆಂಟ್ ಆಗಿ ಪರಿಗಣಿಸಬಾರದು. ಇದನ್ನ ಕೋಟ್ಯಾಂತರ ಜನರ ಭಾವನೆಗೆ ಘಾಸಿ ಮಾಡೋದಕ್ಕೆ ನಡೆಸಿದ ಷಡ್ಯಂತ್ರ ಅಂತೇಳಿ ಭಾವಿಸಬೇಕು, ಸೀರಿಯಸ್ ಆಗಿ ತಗೊಳ್ಬೇಕು. ನಾನು ಸರ್ಕಾರಕ್ಕೂ ಕೂಡ ಒಂದು ಮಾತನ್ನು ಹೇಳಕ್ ಬಯಸ್ತೇನೆ. ನೀವು ಬುರುಡೆ ಗ್ಯಾಂಗನ್ ಮಾತನ್ನ ನಂಬಿದ್ರಿ, ಅವ್ರು ಹೇಳಿದ ಕಡೆಗೆಲ್ಲ ಆಗಿದ್ರಿ.
ಕೆಲವು ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗಳು ಕೂಡ ರೋಚಕ ಸುದ್ದಿಯಾಗಿ ಇದನ್ನ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪಪ್ರಚಾರ, ಪುಂಖಾನುಪುಂಖ ಅಪಪ್ರಚಾರವೇ ನಡೀತು. ಅವತ್ತು ನೀವು ಯೋಚನೆ ಮಾಡಬೇಕಿತ್ತು, ಧರ್ಮಸ್ಥಳದ ಹಿನ್ನೆಲೆಯನ್ನು ಅರಿತು ನೀವು ನಿರ್ಣಯ ತೆಗೆದುಕೊಳ್ಬೇಕಾಗಿತ್ತು. ಆದರೆ ನಿಮಗೆ ಬುರುಡೆ ಗ್ಯಾಂಗಿನ ಮೇಲೆ ವಿಶ್ವಾಸ ಜಾಸ್ತಿ ಇತ್ತು. ಆ ಕಾರಣಕ್ಕೇನೆ ನೀವು SIT ರಚನೆ ಮಾಡಿದ್ರಿ. ಆ SIT ರಚನೆ ಮಾಡಿದ್ ಮಾತ್ರ ಅಲ್ಲ, ಕಂಡ್ ಕಂಡಲ್ಲಿ ತೋರಿಸಿದ ಜಾಗದಲ್ಲೆಲ್ಲ ಆಗದ್ರಿ. ಯಾವಾಗ ಯಾವುದೇ ಪುರಾವೆ ಸಿಗಲಿಲ್ಲ, ಆಗ ಜನಾಭಿಪ್ರಾಯದ ಒತ್ತಡ ನಿಮ್ಮ ಮೇಲೆ ನಿರ್ಮಾಣ ಆಯಿತು. ಜನಾಭಿಪ್ರಾಯದ ಒತ್ತಡ ನಿರ್ಮಾಣ ಆದಮೇಲೆ ನಿಮಗೆ ಬೇರೆ ರೀತಿ ನಿರ್ಣಯ ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ನಿಮಗೆ ಸೃಷ್ಟಿಯಾಯಿತು. ಈ ಹಿನ್ನೆಲೆಯಲ್ಲಿ ನೀವು ಕೂಡ ಆರೋಪ ಮಾಡುವವರ ಪೂರ್ವಾಪರದ ತನಿಖೆಯನ್ನ ಆರಂಭದಲ್ಲಿ ಮಾಡಿದ್ರೆ ನಿಮಗೂ ಈ ಮುಜುಗರ ಆಗ್ತಿರ್ಲಿಲ್ಲ, ಜನಸಾಮಾನ್ಯರಲ್ಲೂ ಕೂಡ ಗೊಂದಲ ನಿರ್ಮಾಣ ಆಗೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಆರೋಪ ಮಾಡಬೇಕಾದ್ರೆ ಅವರ ಪ್ರೈಮರಿ ಎವಿಡೆನ್ಸ್ ಅದನ್ನ ತನಿಖೆಗೆ ಒಳಪಡಿಸಿಯೇ ಆಮೇಲೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗಿರೋದು ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗಿತ್ತು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಅವತ್ತೂ ನಂಬಿಕೆ ಇತ್ತು, ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳು ಪುಟಕ್ಕಿಟ್ಟ ಚಿನ್ನದಂತೆ ಹೊರಗೆ ಬರ್ತಾರೆ ಅಂತ. ಆ ಮಾತನ್ನ SIT ತನಿಖೆ ಘೋಷಣೆ ಆಗಕ್ ಮುಂಚೆನೆ ಹೇಳಿದ್ದೆ. ಇವತ್ತು ಆ ಮಾತು ನಿಜ ಆಗಿದೆ. ದೇವರು ದೊಡ್ಡವನು, ಸತ್ಯಮೇವ ಜಯತೆ.
ಸರ್, ಈಗ ನೀವ್ ಹೇಳ್ತಿದ್ದೀರಾ ಅವರ ಪೂರ್ವಾಪರ ಯೋಚನೆ ಮಾಡ್ಬೇಕಿತ್ತು ಅಂತ. ಇಷ್ಟೆಲ್ಲ ಮಾಡಿದ್ದಕ್ಕೆ ಸತ್ಯ ಇನ್ನೊಂದ್ಸಲಿ ಆಚೆ ಬಂತು ಅಂತ ಅನ್ಸ್ಲಿಲ್ವಾ ಸರ್? ನೀವು ಸರ್ಕಾರದ ಮೇಲೇನೆ ಆರೋಪ ಮಾಡುವಂಥದ್ದು.
ನೋಡಿ, ಸಿಂಪಲ್, ನೀವು ಸಿಂಪಲ್. ಸುಜಾತ ಭಟ್ ಅನ್ನುವಂತ ಒಬ್ರು ಬಹುಶಃ 60 ವರ್ಷದ ಆಸುಪಾಸಿನವರು ಆರೋಪ ಮಾಡಿದ್ರು, ನನ್ನ ಮಗಳು ಅನನ್ಯ ಭಟ್ ಮಣಿಪಾಲ್ನಲ್ಲಿ ಮೆಡಿಕಲ್ ಕಾಲೇಜು ಓದ್ತಾ ಇದ್ಲು, ಮೆಡಿಕಲ್ ಓದ್ತಾ ಇದ್ಲು. ಅವಳು 20 ವರ್ಷದ ಹಿಂದೆ ಧರ್ಮಸ್ಥಳಕ್ಕೆ ಬಂದವಳು ನಾಪತ್ತೆ ಆದ್ಲು ಅಂತ ಹೇಳಿದ್ರು. ಸಿಂಪಲ್. ಆಕೆಗೆ ಸುಜಾತ ಭಟ್ಗೆ ಮಗಳಿದ್ಲ, ಮೆಡಿಕಲ್ ಓದ್ತಾ ಇದ್ಲ, ಅಷ್ಟು ತಿಳ್ಕೊಂಡಿದ್ದು ಸಾಕಿತ್ತು. ಆವಾಗ ನೀವು SIT ಬೇಕಾಗಿರಲಿಲ್ಲ. ಆ ಸುಜಾತ ಭಟ್ಗೆ ಬಾಯಿ ಬಿಡಿಸಿದ್ರೆ ಈ ಗ್ಯಾಂಗಿನ ಸಂಚೆಲ್ಲ ಹೊರಗೆ ಬರ್ತಿತ್ತು. ಆ ಕೆಲಸ ಒಂದು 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 ಸಾಮಾನ್ಯ ಜ್ಞಾನ ಇರುವವರು ಯೋಚನೆ ಮಾಡಬೇಕಾದಂಥದ್ದನ್ನು ಮಾಡಲಿಲ್ಲ. ಅದಕ್ಕೆ ನಾನು ಹೇಳಿದೆ, Burude gang ರೋಚಕ ಸ್ಟೋರಿ, ಅದರಲ್ಲಿ ಕಂಡ್ ಕಂಡದ್ದೆಲ್ಲ ಆಗದ್ ನೋಡಿದಾಗ ಖಳನಾಯಕರೇ ಹೀರೋಗಳಾಗ್ಬಿಟ್ಟಿದ್ರು, ಹೀರೋಗಳು ಖಳನಾಯಕರಾಗ್ಬಿಟ್ಟಿದ್ರು.
ಒಂದು ಧಾರ್ಮಿಕ ಶ್ರದ್ಧೆ, ಏಳೆಂಟು ತಲೆಮಾರುಗಳ ಶ್ರದ್ಧೆ ಅದು ಧರ್ಮಸ್ಥಳದ ಬಗ್ಗೆ ನಮ್ಮ ಪೂರ್ವಿಕರು ಹೊಂದಿರೋದು. ಇವತ್ತು ನೆನ್ನೆ ಅಲ್ಲ, ಏಳೆಂಟು ತಲೆಮಾರುಗಳು. ಆ ಶ್ರದ್ಧೆಯನ್ನ ಅನುಮಾನ ಹುಟ್ಟಾಕಿ ಅಲುಗಾಡಿಸೋ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಎಷ್ಟೋ ಜನ ನನ್ನೇ ಕೇಳಿದ್ದಾರೆ, ಏನ್ ಮಾರಾಯ ಧರ್ಮಸ್ಥಳದ್ದು ಅಂತ ಕೇಳಿದ್ದಾರೆ. ಅಂದ್ರೆ ಏನ್ ಮಾರಾಯ ಧರ್ಮಸ್ಥಳದ್ದು ಅಂದ್ರೆ ಅನುಮಾನ ಅವರಿಗೆ. ಅದಿದೆಯಲ್ಲ, ಅದು ಷಡ್ಯಂತ್ರ.
ಧರ್ಮದ ಭಾಗವಾಗಿ ಹಿಂದೂ ಧರ್ಮದ ಮೇಲೆ ಅವಹೇಳನ ಮಾಡಲಿಕ್ಕೆ ಷಡ್ಯಂತ್ರ ಮೊದಲಿಂದ ಮಾಹಿತಿ ಬಂದಿತ್ತು.
ನೋಡಿ ಏನಾಗಿದೆ, ಧರ್ಮ ಒಳಿತನ್ನೇ ಬಯಸಿದೆ, ಧರ್ಮ ಒಳಿತನ್ನೇ ಬಯಸಿದೆ. ಯಾಕೆಂದ್ರೆ ಭಾರತೀಯ ದೃಷ್ಟಿಕೋನದಲ್ಲಿ ಧರ್ಮ ಅಂದ್ರೆ ಅದು ಮತ ಅಲ್ಲ, ಅದು ಕ್ಯಾರೆಕ್ಟರ್. ಒಳ್ಳೆಯ ಕ್ಯಾರೆಕ್ಟರ್ಗೆ ಸದ್ಧರ್ಮ ಅಂತ ಹೇಳ್ತೀವಿ, ಕೆಟ್ಟ ಕ್ಯಾರೆಕ್ಟರ್ಗೆ ಅಧರ್ಮ ಅಂತ ಹೇಳ್ತೀವಿ. ಅದು ಕ್ಯಾರೆಕ್ಟರ್. ಅದು ಅಲ್ಲಿ ಜಾತಿಯ ಕಾರಣಕ್ಕೆ ದೊಡ್ಡವನಾಗಲ್ಲ. ರಾವಣ ಹುಟ್ಟಿನಲ್ಲಿ ಬ್ರಾಹ್ಮಣ, ಆದ್ರೆ ಸೀತೆ ಅಪಹರಣ ಮಾಡಿದ ಕಾರಣಕ್ಕೆ ಅವನು ಅಧರ್ಮಿಯಾದ. ಅದು ಕ್ಯಾರೆಕ್ಟರ್ನ ಪ್ರತಿನಿಧಿಸೋದು ಧರ್ಮ. ದುರ್ದೈವ ಏನಾಗ್ಬಿಟ್ಟಿದೆ ಈಗ, ಕ್ಯಾರೆಕ್ಟರ್ ಜಾಗದಲ್ಲಿ ಅದು ಮತಗಳು ಪ್ರತಿನಿಧಿಸ್ತಾ ಇದ್ದಾವೆ. ಮತಗಳು ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲಿ ಧರ್ಮ ಅನ್ನುವಂಥದ್ದು ಅದು ಕ್ಯಾರೆಕ್ಟರ್ ಅದು.
ಸರ್, ಈಗ ಈ ಬುರುಡೆ ಗ್ಯಾಂಗಿನ ಸರ್ಕಾರ ಯಾವ ರೀತಿಯಾಗಿ?